ಬರುವ ದಿನಮಾನದಲ್ಲಿ ಪುರಸಭೆ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ಹೇಳಿದರು. ನಂತರ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಅವರು ಮಾತನಾಡಿ, ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕ ಲಕ್ಷ್ಮಣ್ ಸವದಿ ಅವರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಆಯ್ಕೆಯಾದ ಅಭ್ಯರ್ಥಿಗಳು ಅಥಣಿ ಅಭಿವೃದ್ಧಿಯನ್ನು ಮಾಡಲಿದ್ದಾರೆ ಎಂದರು. ಈ ವೇಳೆ ತಹಶೀಲ್ದಾರ್ ಸಿದ್ದರಾಯ ಬೋಸ್ಕಿ ಚುನಾವಣಾ ಅಧಿಕಾರಿಯಾಗಿ ಮತ್ತು ಸಹಾಯಕರಾಗಿ ಮೊಹಮ್ಮದ್ ರಫಿ ಯತ್ನಟ್ಟಿ, ಶಶಿಕಾಂತ್ ಡಂಗಿ, ಬಸವರಾಜ ಡಾಬಳ್ಳಿ ಸಹಾಯಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದರು. ಈ ವೇಳೆ ಮುಖಂಡರಾದ ಸದಾಶಿವ ಬುಟಾಳಿ, ಶಿವಕುಮಾರ್ ಸೌದಿ, ಚಿದಾನಂದ ಮುಕುಣಿ, ರಾವ್ ಸಾಬ್ ಐಹೊಳೆ, ದಿಲೀಪ್ ಲೋಣಾರೆ, ದತ್ತಾ ವಾಸ್ಟರ್, ಬೀರಪ್ಪ ಯಂಕಂಚಿ, ಬಸವರಾಜ್ ಹಳ್ಳದ್ಮಳ, ಸೈಯದ್ ಮಿನ್ ಗದ್ಯಾಳ್, ಬಾಬು ಕೇಮ್ಲಾಪುರ, ವಿಲೀನ್ ರಾಜ್ ಯಳಮಲ್ಲೆ, ಉದಯ್ ಸೋಳಸಿ, ಪ್ರಮೋದ್ ಬಿಳ್ಳೂರು, ರವಿ ಬಡಕಂಬಿ, ಸಚಿನ್ ಬುಟಾಳಿ, ಮಲ್ಲು ಬುಟಾಳಿ, ಇಸಾಕ್ ನದಾಫ್, ವಿಶ್ವನಾಥ್ ಗಡದೆ, ರಮೇಶ್ ಪವಾರ್, ಮಲ್ಲು ಹುದ್ದಾರ್, ಆಸಿಫ್ ತಾಂಬೋಳಿ, ಬಸವರಾಜ್ ಬುಟಾಳಿ, ರಿಯಾಜ್ ಸನದಿ, ಸಂತೋಷ್ ಸಾವಡ್ಕರ್, ವೆಂಕಟೇಶ್, ರಾಜು ಗುಡೋಡ್ಗಿ, ರಾಜು ಬುಲ್ಬುಲೆ, ಅಸ್ಲಂ ನಾಲ್ಬಂದ, ತಿಪ್ಪಣ್ಣ ಭಜಂತ್ರಿ, ಶ್ರೀಶೈಲ್ ನಾಯಕ್, ಅರುಣ್ ಬಾಸಿಂಗಿ, ಶಿವಾನಂದ್ ಪಾಟೀಲ್ ಸೇರಿದಂತೆ ಅನೇಕರು ಇದ್ದರು. ವರದಿ ಲಕ್ಕಪ್ಪ ನಾಯಕ್.